ಹಾ.
ದೇವರ ಗೆಳೆಯ ಬಪ್ಪನ್ನಾಗಿರ್ತಕ್ಕಂಥವ ಕಂಬಾರ ಕಾಳಣ್ಣನ ಕುಲುಮೆಯೊಳಗ ಆಹುತಿ ಆದ ಕೂಡ ಇವ ಮೂರು ವಸ್ತುಗಳು ತಯಾರಾಗ್ಯಾವ. ಯಾವ?
ಯಾವ್ರಿಪ್ಪ?
ವಾಯುಗಳ, ರುಮ್ಮುಚೂರಿ, ಪಂಚಡಂಗಿ.
ಹೌದ್ ಹೌದು.
ಇವು ವಸ್ತುಗಳು ತಯಾರ ಆದ ಕೂಡಲೇ ಮುಂದೆ ಏನಾಯ್ತಪ್ಪ ಅಂತಂದ್ರ, ಬೀರದೇವರ ಅವೇ ವಸ್ತುಗಳನ್ನ ತಗೊಂಡು ಕ್ವಾನೇಶ್ವರ ದೈತನ ಮರ್ದನ ಮಾಡಿದ.
ಏನಾತ್ರಿಪ್ಪ? ಹೌದ್ ಹೌದು.
ಕಂಬಾರ ಕಾಳಣ್ಣನ ಕುಲಮೆಯೊಳಗ ಆವತಿ ಆಗುವ ಸಂದರ್ಭದೊಳಗ ದೇವರಗೆಳೆಯ ಬಪ್ಪಣ್ಣ ಅಂದ್ರೆ ಮಾಳಿಂಗರಾಯನ ಆರನೇ ಅವತಾರ.
ಮಾಳಿಂಗರಾಯನ ಆರನೇ ಅವತಾರ್ರಿಪ್ಪ.
ಮಾಳಿಂಗರಾಯನ ಆರನೇ ಅವತಾರ. ದೇವರಗೆಳೆಯ ಬಪ್ಪಣ್ಣ ಮಾತು ಹೇಳ್ದ.
ಏನ್ ಹೇಳಿದ್ರಿಪ್ಪ ಮಾತ?
ಯಪ್ಪ, ನಿನ್ನ ಕುಲಮೆಯೊಳಗ ಆವತಿ ಆಗ್ತೀನಿ ಕರೆ, ಇವತ್ತು ನಿನ್ನ ಆಗಲು ಸಂದರ್ಭ ಬಂದದ.
ಹಾ ಹಾ.
ಬೆಟ್ಟಿ ಯಾವಾಗ ತಿಳ್ಕೊಂಡು ದೇವರಿಗಳ ಬಪ್ಪಣ್ಣ ಬೀರನ್ನಗ ಮಾತು ಕೇಳಿದ.
ಹೌದ್ ಹೌದ್ರಿಪ್ಪ.
ತಮ್ಮ ಗಡಬಡಿಸಿ ಪ್ರಶ್ನೆ ಕೇಳ್ಯಾನ, ಕತಿ ಹೇಳ್ಕೊತ ಸ್ವಲ್ಪ ಹೇಳ್ಬೇಕಾಗಿತ್ತು.
ಪಟ್ಟ ಪಟಕ್ನ ಕೇಳಿಬಿಟ್ಟನ್ರಿ ಅಣ್ಣ.
ಹೌದಿಲ್ಲ?
ಹೌದು.
ಯಾವುದೋ ಸ್ವಲ್ಪ ಟೆನ್ಷನ್ ಹಿಡ್ದದ, ಮಗಳ ಟೆನ್ಷನ್.
ಮನ್ಯಾನ್ ಟೆನ್ಷನ್ ಆದ್ರಿಪ್ಪ.
ಆ ಹೌದಿಲ್ಲ?
ಹೌದು.
ಆ ದೇವರ ಗೆಳೆಯ ಬಪ್ಪಣ್ಣ ಮಾತು ಕೇಳಿದಾಗ ಬೀರಪ್ಪ ಹೇಳ್ತಾನ.
ಏನಂತ ಹೇಳ್ತಾನ್ರಿಪ್ಪ ಬೀರಪ್ಪ?
ಮುಂದ ನನ್ನ ನಿನ್ನ ಬೆಟ್ಟ ಯಾವಾಗಪ್ಪ ಅಂತಂದ್ರ, ಡೋನಿ ಹೆಗ್ಗೇರಿ ಕೆರೆಯೊಳಗ.
ಹಾ. ಹಾ.
ಯಾಕ ನಿಮ್ಮ ಮಾಳಿಂಗರಾಯಾಗ ಹುಟ್ಟಿ ಬಂದಕ ಡೋನಿ ಹೆಗ್ಗೇರಿ ಕೆರೆಯೊಳಗ ನನ್ನ ನಿನ್ನ ಬೆಟ್ಟಿ ಅಂತೇಳಿ ಮಾತು ಹೇಳಿದ್ದ.
ಹೌದ್ ಹೌದು.
ಇಪ್ಪತ್ನ ಹನ್ನೆರಡು ಹನ್ನೆರಡು ವರ್ಷ ಇಪ್ಪತ್ನಾಲ್ಕು ವರ್ಷ ಆದ ನಂತರ ನನ್ನ ಬೆಟ್ಟ ಅಂತ ಹೇಳಿದ್ದ.
ಹೌದ್ ಹೌದ್ರಿಪ್ಪ.
ಆ ಸಂದರ್ಭ ಮುಂದೆ ಏನಾಯ್ತು?
ಏನಾತ್ರಿಪ್ಪ?
ಕ್ವಾನೇಶ್ವರ ದೈತನ ಬೀರನ್ನ ಮರ್ದನ ಮಾಡಿದ.
ಹಾ ಹಾ.
ಎಲ್ಲಾ ದೈತನ ಸಂಹಾರ ಮಾಡ್ಕೊಂಡು ಹನ್ನೆರಡು ವರ್ಷ ಮುಗಿದಿತ್ತು, ಇನ್ನ ಹನ್ನೆರಡು ವರ್ಷ ಬಾಕಿ ಉಳಿದಿತ್ತು.
ಇನ್ನ ಹನ್ನೆರಡು ವರ್ಷ ಬಾಕಿ ಇತ್ರಿಪ್ಪ.
ದೇವರುಗಳ ಬಪ್ಪಣ್ಣಗ ಮಾತು ಕೊಟ್ಟಲ್ಲ, ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಆದ್ಮೇಲೆ ಬೆಟ್ಟ ಹಾಕಂತೇಳಿ.
ಹಾ. ಹೌದ್ ಹೌದು.
ಇನ್ನ ಶಿಷ್ಯನ ಕೂಡದ ಇಪ್ಪತ್ತ ಹನ್ನೆರಡು ವರ್ಷ ಬಾಕಿ ಉಳಿದಿತ್ತು.
ಹಾ.
ಎಲ್ಲಾ ದೈತ್ರನ ಸಂಹಾರ ಆದ ಕೂಡಲೇ ಬೀರದೇವರು ಗೋಡಿಗೆರೆ ಗುಡ್ಡಕ್ಕೆ ಹೋದ.
ಹೌದ್ ಹೌದು.
ನಿವಂತವಾದ ಜಾಗ ನೋಡಿ ಇಲ್ಲೇ ಒಂದು ಪರಮಾತ್ಮನ ಧ್ಯಾನ ಮಾಡ್ಬೇಕ, ಮನಸ್ಸನ್ನ ಶಾಂತ ಮಾಡ್ಕೋಗೋ ಮಾಡ್ಕೋಬೇಕ ತಿಳ್ಕೊಂಡು ಗೋಡಿಗೆರೆ ಗುಡ್ಡದಾಗ ಬೀರಪ್ಪ ತಪ ಮಾಡಿದಂತ ಸಂದರ್ಭದೊಳಗ ಹನ್ನೆರಡು ವರ್ಷ ಬೀರಪ್ಪ ನಾಮಸ್ಮರಣೆ ಮಾಡ್ತಿದ್ದ ಪರಮಾತ್ಮದ.
ಹಾ. ಏನಾತ್ರಿಪ್ಪ? ಹಾ ಹಾ.
ಬೀರಣ್ಣ ದೇವರ ಕೂತ ಜಾಗದಾಗ ಹುತ್ತು ಬೆಳೆದಿತ್ತು, ಬಗಲಾಗ ಆಲದ ಬೇರೆ ಬಿಟ್ಟಿದ್ದು.
ಹಾ ಹಾ.
ಓಂ ನಮಃ ಶಿವಾಯ ಅನ್ನುವಂಥ ಶಬ್ದ ಮಾತ್ರ ಕೇಳ್ತಿತ್ತು ಹೊರಗ.
ಹೌದ್ ಹೌದ್ರಿಪ್ಪ.
ಹನ್ನೆರಡು ವರ್ಷ ಮುಗೀತು.
ಹಾ ಹಾ.
ಮುಗಿದ ಕ್ಷಣನೇ ಪರಮಾತ್ಮ ಬಂದ ಪ್ರತ್ಯಕ್ಷ ಆಗಿ ಬೀರಪ್ಪಗ ಮಾತು ಹೇಳ್ತಾನ.
ಏನಂತ ಹೇಳ್ತಾನ್ರಿಪ್ಪ ಮಾತ?
ಎಲ್ಲ ಬೀರಣ್ಣ, ಹಿಂದ ದೇವರುಗಳೇ ಬಪ್ಪಣ್ಣ ಅವತಾರದಾಗ ಮಾಳಿಂಗರಾಯನ ಮುಂದೆ ಹುಟ್ಟಿ ಬಂದಾನ.
ಬೀರಣ್ಣ, ಹಾ ಹಾ.
ಹೌದಿಲ್ಲ?
ಹೌದು.
ಹಿಂದಿನ ಅವತಾರದಾಗ ನಿನ್ನ ಶಿಷ್ಯಾಗ ಮಾತು ಕೊಟ್ಟಿದಿ.
ಹೌದ್ ಹೌದು.
ನಿನ್ನ ಶಿಷ್ಯ ಬರೋ ಟೈಮ್ ಆಗ್ಯದ, ಹೇಳೋ ಬೀರಪ್ಪ ತಿಳ್ಕೊಂಡು ಪರಮಾತ್ಮ ಬಂದ ಬೀರಣ್ಣ ದೇವರಿಗೆ ಮಾತು ಹೇಳಿದಾಗ ಬೀರಣ್ಣಗಿರ್ತಕ್ಕಂಥ ಮ್ಯಾಲ ಎದ್ದು ಕೂಡಲೇ ಅವಾಗ ಜಕರಾಯ ಮಾಳಿಂಗರಾಯ ಅದೇ ಕೋ ಡೋಣಿಯಲ್ಲಿ ಆ ಗೋಡಿಗೆರೆ ಗುಡ್ಡಕ್ಕೆ ಬಂದ್ರು.
ಹೌದ್ ಹೌದು. ಹೌದ್ ಹೌದು.
ಗೋಡಿಗೆರೆ ಗುಡ್ಡಕ್ಕೆ ಬಂದಂತ ಸಂದರ್ಭದಾಗ ಬೀರಣ್ಣ ದೇವರ ಮುಂದೆ ಎರಳಿ ರೂಪ ತೊಟ್ಟ ಮುಂದೆ ಓಡ್ತಿದ್ದ.
ಹೌದೌದು.
ಮಾಳಿಂಗರಾಯ ಇರ್ತಕ್ಕಂಥ ಹಿಂದಿಂದ ಓಡ್ತಿದ್ದ. ಬೀರಣ್ಣ ದೇವರ ಮುಂದೆ ಎಲ್ಲಿ ಜಿಗದ?
ಎಲ್ಲಿ ಜಿಗದ್ರಿಪ್ಪ?
ಡೋಣಿ ಹೆಗ್ಗೇರಿ ಕೆರಿಯೊಳಗ ಜಿಗದ.
ಡೋಣಿ ಹೆಗ್ಗೇರಿ ಕೆರೆಯಾಗ ಜಿಗದ್ರಿಪ್ಪ.
ಜಿಗದ ಶಿಷ್ಯ ಮಾಳಿಂಗರನ ಇವನೇ ನನ್ನ ಗುರುದನ್ನ ತಿಳ್ಕೊಂಡು ಗುರುವಿನ ಹಿಡ್ಕೋಬೇಕ ತಿಳ್ಕೊಂಡು ಶಿಷ್ಯ ಮಾಳಪ್ಪನ ಕೂಡ ಗೋ ಡೋಣಿ ಹೆಗ್ಗೇರಿ ಕೆರೆಯೊಳಗ ಜಿಗದ.
ಆಹಾ. ಜಿಗದ್ರಿಪ್ಪ.
ಆವಾಗ ಗುರುವಿನ ತಂದ ಯಾಕ ಡೋಣಿ ಹೆಗ್ಗೇರಿ ಕೆರೆಯೊಳಿಂದ ಮಾಳಿಂಗರಾಯ ಬೀರಪ್ಪನ ಮ್ಯಾಲ ತಂದ ಮ್ಯಾಲ ಕುಂದ್ರಿಸಿ ಅಲ್ಲಿಂದ ತಂದ್ಕೊಂಡು ಬಂದು ಎಲ್ಲಿ ತಗೊಂಡ ಸಿರಡೋನ ಮಟ್ಟಕ್ಕೆ ಬೀರಪ್ಪನ ತಂದ.
ಹಾ ಹಾ. ಹೌದ್ ಹೌದು.
ಮುಂದೆ ಬೀರಣ್ಣ ದೇವರು ಸೇವಾ ಮಾಡ್ಲಿಕ್ಕತ್ತ ಮಾಳಿಂಗರಾಯ.
ಹೌದ್ ಹೌದ್ರಿಪ್ಪ.
ಎಲ್ಲಿ ಮಾತು ಕೇಳೋರು?
ಏನಂತ ಕೇಳ್ಯಾರಿಪ್ಪ?
ಮಾಳಿಂಗರಾಯ ಇಲ್ಲಿ ಡೋಣಿ ಹೆಗ್ಗೇರಿ ಕೆರೆಯೊಳಗೆ ಜಿಗದಾನ, ಬೀರಪ್ಪನ ಮ್ಯಾಲ ತಂದಾನ.
ಆಹಾ. ಹೌದ್ ಹೌದ್ರಿಪ್ಪ. ಬೀರಪ್ಪನ ಮ್ಯಾಗ ತಂದನ್ರಿ.
ಅದರಂತೆ ಕೇಳ್ರಿ ಮಾತ, ಅದರಂತೆ ಮಾಳಿಂಗರಾಯನ ಒಂದು ಸಂದರ್ಭದೊಳಗ ನೀರಾಗ ಜಿಗದಾನ.
ಹಾ ಹಾ. ಅಲ್ಲೇ ಅದ್ರಿ ವಿಷಯ. ಹಾ ಹಾ. ಜಿಗದಾನ.
ಆವಾಗ ಏಳು ಹೆಡಿ ನಾಗಪ್ಪನ ಮ್ಯಾಲ ಕುಂತ ಮ್ಯಾಲ ಬಂದಾನ.
ಹಾ ಹಾ.
ಎಲ್ಲಿ ಕುಂತ ಬಂದ, ಯಾವ ಸಂದರ್ಭದಾಗ ಕುಂತ ಬಂದ, ಯಾವ ಜಾಗದಾಗ ಕುಂತ ಬಂದ ಅಂತೇಳಿ ಸಿದ್ಧಾರ್ಥಕ ವಿಷಯ ತಮ್ಮ ಬಹಳ ಚಂದ ಕೇಳ್ಯಾನ.
ಯಾವ ಜಾಗ ಕೇಳ್ಯಾರಿಪ್ಪ ಅನ್ನಾರ.
ಹೌದಿಲ್ಲ?
ಹಾ ಹಾ.
ತಮ್ಮ ಕೇಳ್ಯಾನಪ್ಪ ಅಂತಂದ್ರ ಸಿದ್ಧಾರ್ಥಕ ವಿಷಯದೊಳಗೆ ಇದಕ್ಕೆ ನೇರವಾಗಿ ಉತ್ತರ ಹ್ಯಾಂಗದಪ್ಪ ಅಂದ್ರ, ಸಿರಡಾನ ಮಠದಕ್ಕೆ ತಂದ ಬೀರಪ್ಪನ ಇಟ್ಟ ಕತೆ ಎಲ್ಲ ಗೊತ್ತಾಯ್ತು ನಿಮಗ.
ಹಾ. ಹೆಂಗ್ರಿಪ್ಪ ನಮ್ಮ ಉತ್ತರ? ಹಾ ಹಾ.
ಡೋಣಿ ಹೆಗ್ಗೇರಿ ಕೆರೆಯೊಳಗಿಂದ ಬೀರಪ್ಪನ ತಂದ ಮಾಳಿಂಗರ ಸಿರಡೋನ ಮಠಕ್ಕಿಟ್ಟ.
ಹಾ ಹಾ.
ಸಿರಡೋನ ಮಠದಾಗಿಟ್ಟು ಗುರುವಿಗೆ ತಿಕ್ಕ ತೇಡಿ ಮನ್ನ ಬೆವರು ತೆಗೆದ ಗುರುವಿನದನ್ನು ಹಗರ ಮಾಡಿ ಮಾಳಿಂಗರ ಪಂಚಾರ್ತಿ ಹಿಡಿದ ಗುರುವಿಗೆ ಬೆಳಗುತ್ತಿದ್ದ.
ಹೌದ್ ಹೌದು. ಬೆಳಗ್ತಿದ್ರಿಪ್ಪ.
ಹರ ಅಂದ ಹರಣಿಗೆ ಬೆಳಗುತ್ತಿದ್ದ, ಶಿವ ಅಂದ ಶಿವನಿಗೆ ಬೆಳಗುತ್ತಿದ್ದ, ನಾಲ್ಕು ದಿಕ್ಕಿಗೆ ಬೆಳಗುತ್ತಿದ್ದ, ಎಂಟು ಕೋಣೆಗೆ ಬೆಳಗುತ್ತಿದ್ದ, ಮ್ಯಾಲ ಮೇಘರಾಜಗ ಬೆಳಗುತ್ತಿದ್ದ, ಗದ್ದಿಗೆ ಮ್ಯಾಲ ಕುಂತ ಗುರು ಬೀರಪ್ಪಗ ಬೆಳಗುತ್ತಿದ್ದ ಮಾಳಿಂಗರಾಯ.
ಹೌದ್ ಹೌದು. ಬೀರಪ್ಪಗೆ ಬೆಳಗ್ತಿದ್ರಿಪ್ಪ.
ಧೂಪಾರ್ತಿ ಮಾಳಿಂಗರಾಯ ಧೂಪಾರ್ತಿ ಬೆಳಗುವ ಸಂದರ್ಭದಾಗ ಗದ್ದಿಗೆ ಮೇಲೆ ಕುಂತ ಗುರು ಬೀರಪ್ಪ ಎಂತವ?
ಹೌದ್ ಹೌದು. ಎಂತ?
ಉರಿಮಾರಿ ದೇವರ, ಉಗ್ರ ಗಣ್ಣಿನ ದೇವರ, ಹರಿವ ಹಾವಿನ ಗಂಡ, ಉರಿವ ಕಿಚ್ಚನ ಗಂಡ, ಅವತಾರ ಲಿಂಗ ಬೀರಣ್ಣ ದೇವರ.
ಹೌದಾ? ಆಹಾ.
ಬೀರಣ್ಣ ದೇವರನ್ನ ಪೂಜೆ ಮಾಡೋ ಮಾಳಿಂಗರಾಯ ಪೂಜೆ ಮಾಡೋ ಸಂದರ್ಭದಾಗ ಮುಖ ತಿರುಗಿ ಕೂತತ್ ಹಿಂಗ ಮುಖ ತಿರುಗಿ ಸೆಟ್ ಮಾಡ್ಕೊಂಡ.
ಈ ಕಡೆ ತಿರುಗಿ ಕೂತತ್ರಿಪ್ಪ.
ಮುಖ ತಿರುಗಿ ಕೂತಂತ ಸಂದರ್ಭದ ಕೈ ಜೋಡಿಸಿ ಮಾಳಪ್ಪ ಕೇಳ್ತಾನ ಗುರು ಬೀರಪ್ಪನ, ಯಪ್ಪ ಗುರುವೇ, ಆ ನನ್ನಿಂದ ಅಂತದ್ ಏನು ತಪ್ಪಾಗ್ಯದ, ಮುಖ ಯಾಕೆ ತಿರುಗಿ ಕೂತು ಎತ್ತಿನ ಮಾಳಪ್ಪ ಕೇಳ್ತಾನ ಬೀರಪ್ಪಗ.
ಏನಂತ ಕೇಳ್ತಾನ್ರಿಪ್ಪ? ಗುರುವೇ, ಆಹಾ. ಹೌದ್ ಹೌದ್ರಿಪ್ಪ.
ಅವಾಗ ಬೀರಪ್ಪ ಹೇಳ್ದ, ಎಲ್ಲೋ ಮಾಳಪ್ಪ, ದಿನಾಲು ಒಂದೇ ತರದ ಪುಷ್ಪ ತಂದು ನನ್ನ ಪೂಜೆ ಮಾಡ್ಲಿಕ್ಕತ್ತಿದಿ, ಹಳದಾನ ಹೂವ ಮಳದಾನ ಸೀತಾಳ ನನಗ ಬೇಡಗ್ಯಾವ, ಪಾಂಡವರು ಕೊಟ್ಟ ಪುಷ್ಪ ನಾಗರಬಾವಿ ಸೀತಾಳ ತಂದು ನನ್ನ ಪೂಜೆ ಮಾಡ್ತಿದ್ರ ಮಾಡು, ಇಲ್ಲಂದ್ರ ನನ್ನ ಮಠ ಬಿಟ್ಟು ಹೊರಗೆ ಹೋಗು ಅಂದ ಮಾಳಪ್ಪಗ ಬೀರಪ್ಪ.
ಮಾಳಪ್ಪ, ಆಹಾ. ಬೇಡ ಮಾಡು. ಹೌದ್ ಹೌದ್ರಿಪ್ಪ.
ಅವಾಗ ಬೀರಪ್ಪಗ ಮಾಳಪ್ಪ ಕೈ ಜೋಡಿಸಿಕೆ ಮಾತು ಹೇಳಿದೆಯಪ್ಪ, ಏನೇ ಬರ್ಲಿ ಗುರುವೇ ನಿನ್ನ ದಯ ಒಂದಿರ್ಲಿ, ಈಗಿಂದ ಈಗಲೇ ಹೋಗ್ತೀನಿ, ಆಶೀರ್ವಾದ ಮಾಡ್ತಂದೆ ಅಂದ ಮಾಳಿಂಗರಾಯಗ.
ಯಪ್ಪ, ನಿನ್ನ ದಯ ಒಂದಿರಲಿ. ಹೌದ್ ಹೌದು.
ಅವಾಗ ಬೀರದೇವ್ರ ಆಶೀರ್ವಾದ ಮಾಡಿದ.
ಹಾ ಹಾ
ತಥಾಸ್ತು ಅಂದ. ಮುಂದೆ ರಾಯ ಮಾರ್ಗ ಹಿಡಿದು ರವಾನೆ ಮಾಡುತ್ತ ಸತ್ಯದ ಗ್ರಾಮ ಶಿರಾಡುವನ ಮಟ್ಟ ಬಿಟ್ಟು ದಾಟ ಹೊಂಟಿದ್ದ.
ಹಾ
ಉಮದಿ ಹಳ್ಳ ಹೊರಿ ಹಳ್ಳ ತುಂಬಿ ಹರ್ಲಿಕ್ಕತ್ತಿತ್ತು ಮಳೆಗಾಲದಾಗ.
ತುಂಬಿ ಹರಿಲಿಕ್ಕತ್ತಿದ್ರಿಪ್ಪ ಹಳ್ಳ. ಹಾ ಹಾ
ತುಂಬಿ ಹರಿಯುವ ಸಂದರ್ಭದ ಗಂಗಮ್ಮ ತಾಯಿಗೆ ಮಾತನಾಡಿಸಿ ಕೇಳ್ತಾನ ಮಾಳಪ್ಪ, ಯಾವ ತಾಯಿ, ನನ್ನ ಗುರು ಬೀರಪ್ಪ ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ, ಪಾಂಡವ್ರ ಕೋಟೆ ಪುಷ್ಪ ಕೇಳ್ಯಾನ, ನಾಗರಬಾವಿ ಶೀತಳ ಕೇಳ್ಯಾನ, ತರ್ಲಿಕ್ಕೆ ಹೊಂಟಿನ ತಾಯಿ ದಾರಿ ಬಿಡಂದವ ಮಾಳಪ್ಪ.
ಏನಂತ ಕೇಳ್ತಾನ್ರಿಪ್ಪ? ಹಾ ಕೇಳ್ಯಾನ. ಹೌದ್ ಹೌದು.
ಅವಾಗ ಗಂಗಮ್ಮ ತಾಯಿ ಮಾಳಪ್ಪಗಂದ್ರ, ಎಲ್ಲೋ ಮಾಳಪ್ಪ, ಹೂಕಾಯಿ ಶೀತಳ ಆದ್ರ ನಿನ್ನ ಗುರುವಿಗೆ ಮುಟ್ತಿ, ಗುರು ಆಶೀರ್ವಾದ ಕೊಟ್ರ ನಿನಗ ಮುಟ್ತಿ, ಇದ್ರಾಗ ನನಗ ಬರುವ ಗಳಿಕೆನೋ ಮಾಳಪ್ಪ ಅಂದ್ರತ್ತ.
ಮಾಳಪ್ಪ, ನಿನಗ ಮುಡ್ತಿ, ಇದ್ರಾಗ ನನಗೇನು ಸಿಗ್ತದ ಅನ್ನಲ್ರಿಪ್ಪ.
ನನಗೇನು ಸಿಗ್ತದ ಅಂದ್ರತ್ತ.
ಹೌದ್ ಹೌದು.
ಅವಾಗ ಮಾಳಿಂಗರ ಹೇಳಿದಂತ, ಯವ್ವ ನನಗ ದಾರಿ ಬಿಡು, ನಿನಗೊಂದು ಚಾರ್ಜ್ ಕೊಡ್ತೀನಿ ಮರ್ತ್ಯ ಮಂಡಲದಾಗಂದ.
ಏನಂತ ಹೇಳಿದ್ರಿಪ್ಪ ಮಾಳಿಂಗರಾಯ? ದಾರಿ ಬಿಡು, ಹಾ ಹಾ
ಗಂಗಮ್ಮ ತಾಯಿ ಮೊದಲು ಚಾರ್ಜ್ ಕೊಡು, ನಂತರ ದಾರಿ ಬಿಡ್ತಂದ್ಲಕ್ಕಿ.
ಮೊದಲು ಚಾರ್ಜ್ ಕೊಡು, ಆಮೇಲೆ ನಿನಗೆ ದಾರಿ ಬಿಡ್ತಾನ ಅಂದ್ರಿಪ್ಪ.
ಆವಾಗ ಮಾಳಪ್ಪ ಹೇಳ್ತಾನ ಗಂಗಮ್ಮ ತಾಯಿ ಕೈ ಜೋಡಿಸಿ ನಿಂತ ಗಂಗಮ್ಮ ತಾಯಿ ದಂಡಿ ಮೇಲೆ ನಿಂತ ಗಂಗಮ್ಮ ತಾಯಿಗೆ ಬೇಡ್ಕೊಂಡ, ಯವ್ವ ತಾಯಿ, ಕಡಿಯುವ ಕಬ್ಬು ಕೊಡ್ತೀನಿ, ಒಡೆಯುವ ತೆಂಗು ಕೊಡ್ತೀನಿ, ಕೊನೆಗೊಂದು ಬಾಳೆಹಣ್ಣು ಕೊಡ್ತೀನಿ, ಹತ್ತೊಂದು ನಿಂಬೆ ಹಣ್ಣು ಕೊಡ್ತೀನಿ.
ಏನ್ ಹೇಳ್ತಾಳ್ರಿಪ್ಪ? ಹಾ ಯವ್ವ ತಾಯಿ, ಹಾ
ನಾಳೆ ಮರ್ತ್ಯ ಮಂಡಲದಲ್ಲಿ ಗುರು ಶಿಷ್ಯರ ಬೆಟ್ಟಾಗುವ ಸಂದರ್ಭದಾಗ ಗಂಗಿ ಸೀತಾ ಮಾಡ್ತೀವಿ ತಾಯಿ, ದಾರಿ ಬಿಡು ಅಂದ ಮಾತ ಮಾಳಪ್ಪ.
ಹಾ ಹೌದ್ ಹೌದು.
ಇಟ್ಟ ಅಂದ ಕೂಡಲೇ ಮಾಳಪ್ಪಗ ಗಂಗಮ್ಮ ತಾಯಿ ದಾರಿ ಬಿಟ್ಲು. ಅಚ್ಕಿಂದ ಹಳ್ಳ ಅಚ್ಕೆ ಆಯ್ತು, ಇಚ್ಕಿಂದ ಹಳ್ಳ ಇಚ್ಕೆ ಆಯ್ತು.
ಹಾ
ಮುಂದ ಮಾಳಿಂಗರಾಯ ದಾಟಿ ಹೋದ.
ಹಾದ್ರಿಪ್ಪ.
ಮತ್ತೆ ತಿರುಗಿ ಹೊಳ್ಳಿ ನೋಡಿದತ್ತ ಮಾಳಪ್ಪ.
ಹಾಳ್ ನೋಡಿದ್ರಿಪ್ಪ ಮಾಳಪ್ಪ.
ತಿರುಗಿ ಹೊಳ್ಳಿ ನೋಡಿದ ಕೂಡ ಅಚ್ಕಿನ ತುಂಡಗಟ್ಟಿದ ಹಳ್ಳ ಹಂಗೆ ನಿತ್ಯ ಬಿಟ್ಟಿತ್ತು.
ಹಾ ಹಾ
ಮಾಳಿಂಗರಾಯ ಮನದಾಗ ವಿಚಾರ ಮಾಡಿದ, ನಾಳೆ ಕಲಿಯುಗದಾಗ ಯಾವ ಪಾಪಿ ಯಾವ ಬೈರೂಪಿ ಹಾದ ಹೋಗ್ಯಾನ ತಿಳ್ಕೊಂಡು ಕೆಟ್ಟ ಮಂದಿ ನಿಂದದ ಮಾತ ನನಗೆ ಮಾತಾಡಬಾರ್ದು.
ಏನಂತ ವಿಚಾರ ಮಾಡಿದ್ರಿಪ್ಪ? ಹಾ ಹಾ ಧಕ್ಕೆ ಬರ್ಬಾರ್ದು.
ಕುಲಕ್ಕೆ ಕುಂದ ಬರ್ತದ, ಜಾಡಿ ಬಟ್ಟ ಬರ್ತದ, ಹಾಲು ಮತ್ತು ಧರ್ಮಕ್ಕೆ ಧಕ್ಕೆ ಬರ್ತದ ಅಂತ ತಿಳ್ಕೊಂಡ ಮಾಳಿಂಗರಾಯ ಒಂದು ಮುಟ್ಟಿಗೆ ಭಂಡಾರ ತಗೊಂಡ.
ಹಾ ಹಾ ಹೌದು ಹೌದು. ಹಾ
ಆ ತುಂಡುಗಟ್ಟಿರ್ತಕ್ಕಂಥ ಹಳ್ಳಕ್ಕೆ ಹೊಳ್ಳೆ ಮಾಳಿಂಗರಾಯ ಭಂಡಾರ ಹೊಡೆದ.
ಹೊಡೆದ್ರಿಪ್ಪ.
ಮತ್ತ ತನ್ನಿಂತಾನೆ ಮತ್ತ ಹಳ್ಳ ಹರಿಲಿಕತ್ತಿ ದಾಟಿ ಹೋದ. ಎಲ್ಲಿ ಇನ್ನ ಇಲ್ಲಿ ಕತ್ತಿ ಹೇಳ್ಬೇಕಾರ ಅರ್ಧ ತಾಸು ಮ್ಯಾಲ ಆಗ್ತದ ಬಂಧುಗಳೇ, ಮಾತು ಹೇಳೋದು ಬೇಡ.
ಹಾ ಹಾ
ಮುಂದೆ ದಾಟಿ ಹೋದ ಶಿರಡೋನ ಮಟ್ಟದಿಂದ ಮುಂದೆ ಮುದಿ ಹೊರೆಯಾಳ ದಾಟಿ ಹುಲಜಂತಿ ಗ್ರಾಮಕ್ಕೆ ಹೋಗಿ ತಾಯಿ ಕನಬಾಯಿ ಆಶೀರ್ವಾದ ಪಡ್ಕೊಂಡು, ಕನಬಾಯಿ ಕೂಡ ಬ್ಯಾಡತ್ತಲ್ಲ ಮಾಳಪ್ಪ ಹೇಳ್ತಾಳ, ಎಲ್ಲೋ ಮಾಳಪ್ಪ, ನಿನ್ನ ಗುರು ಹೇಳಿದ ಮಾತು ಕೇಳಿದೀಪ ಅಂತಂದ್ರ ಪಾಂಡವರ ಕೋಟೆ ಅಂದ್ರೆ ಎಂತದೈತಿ ತಿಳ್ಕೊಂಡೆ ನೀನ.
ದಾಟಿ ಪಡ್ಕೊಂಡು, ಇಲ್ಲ ಮಾಳಪ್ಪ, ಹಾ ಹಾ ಎಂತದ ತಿಳ್ಕೊಂಡಿ ನೀನ?
ಪಂಚ ಪಾಂಡವರ ಕಾವಲೈತಿ, ನಾಗರ ಬಾವಿಗೆ ನಾಗಪ್ಪ ಸಿ ಕಾವಲದಾನ.
ಹಾ ಹಾ
ಏಳು ಹೆಡಿ ನಾಗಪ್ಪನ ವಿಷಯ ಇಲ್ಲಿ ಬರ್ತದ್ರಿ. ಇವ್ರು ಕೇಳಿದ ಪ್ರಶ್ನೆ ಒಂದ್ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಹೌದಿಲ್ಲ?
ಹೌದ್ ಹೌದು. ಹೌದ್ರಿಪ್ಪ.
ನಾಗಪ್ಪ ಕಾವಲದಾನ, ಹೋಗಬೇಡ ಮಾಳಪ್ಪ, ಹೋದವ್ರು ಹೊಳ್ಳಿ ಬಂದಿಲ್ಲ ತಾಯಿ ಕನಬಾಯಿ ಮಾಳಿಂಗರಾಯಿಗೆ ಮಾತು ಹೇಳಿದ್ಲು.
ಹಾ ಹಾ ಹೌದ್ ಹೌದ್ರಿಪ್ಪ.
ಅವಾಗ ಮಾಳಪ್ಪಂದ, ಯಾವ ತಾಯಿ, ನಮ್ಮ ಹಿರಿಯರು ಮುತ್ಯಗಳು ಮುಂದಿಟ್ಟು ಹೆಜ್ಜೆ ಹಿಂದೆ ಇಟ್ಟಿಲ್ಲ, ಗುರುವಿಗೆ ವಚನ ಕೊಟ್ಟು ಬಂದೀನಿ, ಮಾತು ಕೊಟ್ಟು ಬಂದಿರಪ್ಪ ಅಂದ್ರೆ ನಾವು ವಚನ ಭ್ರಷ್ಟ ಆಗೋದಿಲ್ಲ ಏನವ ತಾಯಿ, ನಾ ಹೋಗ್ತೀನಿ, ಆಶೀರ್ವಾದ ಮಾಡ್ತಾಯಿ ಅಂದ್ರೆ ತಾಯಿಗೆ ಕನಿಕರದಿಂದ ಮಾಳಪ್ಪ ಬೇಡ್ಕೊಂಡ.
ಏನತ್ತಂದ್ರಿಪ್ಪ? ಯವ್ವ ತಾಯಿ, ಹಿಂದಿಟ್ಟಿಲ್ಲ, ಅವ್ರ ಗುರುಗಳು ಮಾತು ಕೊಟ್ಟು ಬಂದೀನಿ. ಹಾ ಬೇಡ್ಕೊಂಡ್ರಿಪ್ಪ.
ಮಾಳಿಂಗರಾಯ ಸಿದ್ಧರ ಹೊಟ್ಟೆಲೆ ಹುಟ್ಟಿನಿ ಶಿವನುಡಿ ನುಡಿದೀಪ್ಪ ಅಂತಂದ್ರ ಮಗನೇ ಹೋಗಿ ಬಾ, ನಿನಗೆ ಹರ ಮುಣಿದರೆ ಗುರು ಕಾಯ ಬ್ಯಾರೆದ ನನ್ನಲಕ್ಕೆ ತಾಯಿ.
ಹೌದಾ? ತಾಯಿ.
ಮುಂದೆ ಮಾಳಿಂಗರ ಎಲ್ಲಿ ಹೋದ?
ಎಲ್ಲಿ ಹೋದ್ರಿಪ್ಪ?
ಸಾಗಿ ಬಂದ ತಾಯಿ ಆಶೀರ್ವಾದ ಪಡ್ಕೊಂಡು ಪಾಂಡವ್ರ ಕೋಟಿಗೆ ಹೋದ.
ಹಾ ಹಾ ಪಾಂಡವ್ರ ಕೋಟಿಗೆ ಬಂದ್ರಿಪ್ಪ.
ಪಾಂಡವರ ಕೋಟೆಯೊಳಗ ಉಕ್ಕಿನ ಕೀಲಿ ಹತ್ತಿತ್ತು, ಏಳು ಬಾಗಿಲಿದ್ದು.
ಏಳು ಬಾಗಿಲಿದ್ದುರಿಪ್ಪ.
ಉಕ್ಕಿನ ಕೀಲ ಜಡದಿತ್ತು. ಮಾಳಿಂಗರ ಗುರು ಬೀರಪ್ಪನ ಧ್ಯಾನ ಮಾಡಿದ.
ಹಾ ಹಾ
ಒಂದೊಂದು ಕೀಲಿಗೆ ಭಂಡಾರ ಹೊಡೆದ. ಜೈ ಬೀರೇಶ ಹತ್ತಿದ್ದ, ಉಕ್ಕಿನ ಕೀಲಿ ಕಡಿತಿತ್ತು. ಜೈ ಬೀರೇಶ ಹತ್ತಿದ್ದ, ಉಕ್ಕಿನ ಕೀಲಿ ಕಡಿತಿತ್ತು.
ತೆಗಿತಿದ್ರಿಪ್ಪ.
ಮಾಳಿಂಗರಾಯ ದಾಟಿ ಹೋದ.
ಹಾ ಹಾ
ಪಾಂಡವರ ಕೋಟಿ ಒಳಗೆ ಹೋಗಿ ಹೊರದಾಡಿ ಹೂ ಹರ್ಕೊಂಡ.
ಹೂ ಹರ್ಕೊಂಡ್ರಿಪ್ಪ.
ಹೂ ಹರ್ಕೊಂಡ ನಾಗರ ಬಾವಿಗೆ ಬಂದ ನೋಡ್ರಿ ಇಲ್ಲಿ ಪ್ರಶ್ನೆ ಉತ್ತರ.
ಇಲ್ಲಿ ಅದ್ ನೋಡ್ರಿಪ್ಪ ವಿಷಯ.
ಹೌದಿಲ್ಲ?
ಹೌದು.
ನಾಗರ ಬಾವಿಗೆ ಬಂದ. ನಾಗರ ಬಾವಿಯೊಳಗ ಏಳು ಹೆಡಿ ನಾಗಪ್ಪ ಕಣ್ಣು ಹೋಗಿ ಕೂತಿದ್ದ.
ಹಾ
ಮಾಳಿಂಗರಾಯ ಪೆೌಟಿನಿಗೆ ಇಳಿದ ಸೀತಾ ತುಂಬಲಿಕ್ಕೆ ಹೋಗ್ತಾನ.
ಹೋಗ್ತಾನ್ರಿಪ್ಪ.
ಏಳು ಹೆಡಿ ನಾಗಪ್ಪ ಮಾಳಿಂಗರಾಯಗ ದಾರಿ ಬಿಡ್ಲಿಲ್ಲ.
ಬಿಡ್ಲಿಲ್ರಿಪ್ಪ ನಾಗಪ್ಪ.
ಆವಾಗ ನಾಗಪ್ಪ ಹೇಳ್ತಾನ, ಮಾಳಪ್ಪ ಎಲ್ಲ ನಾಗೇಂದ್ರ, ನನಗ ದಾರಿ ಬಿಡು, ನನ್ನ ಗುರು ಶೀತಾಳ ಕೇಳ್ಯಾನ, ನನಗ ದಾರಿ ಬಿಡಂದ ಮಾಳಪ್ಪ.
ಏನಂತ ಹೇಳ್ತಾನ್ರಿಪ್ಪ? ನಾಗೇಂದ್ರ, ಹಾ ಹಾ ಹೌದು ಹೌದು.
ಎಲ್ಲೋ ಮಾಳಪ್ಪ, ನನಗ ಕಣ್ಣು ಹೋಗಿ ಕೂತೀನಿ, ನೀವು ಮಹಾ ಸತ್ಪುರುಷ ಇಂಥ ಅರಣ್ಯದೊಳಗೆ ಬಂದಿದೀಪ ಅಂದ್ರ, ಇಂಥ ಬಂಧನದೊಳಗಿಂದ ದಾಟಿನೇ ಬಂದಿಪ್ಪ ಅಂದ್ರ, ನೀ ಮಹಾನ್ ಸತ್ಪುರುಷ ಇದಿ, ನಾ ಕಣ್ಣು ಹೋಗಿ ಕೂತೀನಿ, ನನಗ ಕಣ್ಣು ಕೊಟ್ರ ಮಾತ್ರ ನಿನಗ ಹಾದಿ ಬಿಡ್ತೀನಿ ಅಂದ ನಾಗಪ್ಪ.
ಹಾ ಹಾ ಕಣ್ಣು ಹೋಗಿ ಕೂತೀನಿ, ಮಹಾ ಹಾ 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 ನನಗೆ ಕಣ್ಣು ಕೊಟ್ರೆ ಮಾತ್ರ ನಿನಗೆ ಹಾದಿ ಬಿಡ್ತಾನಂದ್ರಿಪ್ಪ.
ಆವಾಗ ಕಣ್ಣು ಕೊಡ್ತೀನಿ ಮಾ ನಾಗಪ್ಪ.
ಹಾ
ಆವಾಗ ಮಾಳಿಂಗರಾಯ ಭಂಡಾರ ಹೊಡೆದ ನಾಗೇಂದ್ರನ ಮ್ಯಾಲ ಮ್ಯಾಲ ಹೋಗಿ ಅವ್ರಿ ಕಂಟ್ಯಾಗ ಬಾರಿ ಕಂಟ್ಯಾಗ ಹಾದ ಬಾ, ಹಾದ ಬರಗೂಡದ ನಿನ್ನ ಕಣ್ಣು ಬರ್ತಾವೋ ನಾಗಪ್ಪ ಅಂದೆ.
ಹಾ ಹಾ
ಮಾಳಿಂಗರಾಯ ಆಶೀರ್ವಾದ ಮಾಡಿದ.
ಆಶೀರ್ವಾದ ಮಾಡಿರಿಪ್ಪ.
ಮುಂದ ಅವ್ರಿ ಕಂಟ್ಯಾಗ ಬಾರಿ ಕಂಟ್ಯಾಗ ಹಾದ ಬಂದ.
ಬಂದ.
ಅವ್ರಿಕ ಮತ್ತೆ ಮಾಳಿಂಗರಾಯ ಸೀತಾ ತುಂಬಿಕೊಂಡವನೇ ಪೆೌಟಿನಿಗೆ ಏರಿ ಮ್ಯಾಲ ಬರ್ತಿದ್ದ.
ಹಾ ಹಾ
ಇವ್ ನಾಗೇಂದ್ರ ಅವ್ರಿ ಕಂಟ್ಯಾಗ ಬಾರಿ ಕಂಟ್ಯಾಗ ಮ್ಯಾಲ ಸುಳದಾಡಿ ಬರಗೂಡದನೆ ಕಣ್ಣು ಬಂದಿದ್ದು.
ಹೌದು ಹೌದು.
ಮತ್ತು ಮಾಳಿಂಗರಾಯ ಹೆಡಿ ತಕೊಂಡು ಅಡ್ಡ ನಿಂತು ಬಿಟ್ಟೆವು ನಾಗಪ್ಪ.
ಮತ್ತು ಅಡ್ ನಿಂತ್ರಿಪ್ಪ ನಾಗಪ್ಪ.
ಆವಾಗ ಮಾಳಪ್ಪಗೆ ಕೇಳ್ತಾನ ನಾಗೇಂದ್ರ, ಯಪ್ಪ ಭಗವಂತ, ನನ್ನ ಕಣ್ಣು ಹೋಗಿ ಕೂತಿದ್ದು, ನನಗ ಕಣ್ಣು ಕೊಟ್ಟಿದಿ, ಇವತ್ತು ಯಾಕಪ್ಪ ಕಣ್ಣು ಕೊಟ್ಟಿದ್, ನೀ ಮಹಾನ ಸತ್ಪುರುಷಿದಿ, ನನಗೊಂದು ನೀ ಸಹಾಯ ಮಾಡಿದಿಪ್ಪ ಅಂದ್ರ, ನಿನಗ ಒಂದು ಸಂದರ್ಭದಾಗ ಕೂತು ಬಂದಂತ ಸಂದರ್ಭದಾಗ ನನಗ ನೀ ಸಹಾಯ ಮಾಡಿದಪ್ಪ ಅಂತಂದ್ರ ನಿನಗ ನಾ ಸಹಾಯ ಆಗಿ ನಿಂದಿರ್ತೀನಿ ಅಂತ ನಾಗಪ್ಪ ಮಾತು ಕೊಟ್ಟತ್ತಲ್ಲಿ ನಾಗರಬಾವಿ ಶೀತಳದಾಗ ಅಲ್ಲಿ.
ಏನಂತ ಕೇಳ್ತಾನ್ರಿಪ್ಪ? ಭಗವಂತ, ಹಾ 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 ಹೌದು ಹೌದು. ಹಾ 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 ಹೌದು ಹೌದು. ಹೌದಾ? ಹಾ
ಹೌದಿಲ್ಲ? ನಿನಗ ಸಹಾಯ ಮಾಡ್ತೀನಿ ಅಂತ ಮಾತು ಹಿಂದ ಮಾತು ಕೊಟ್ಟ.
ಹಾ ಹಾ
ಮುಂದ ಮಾಳಿಂಗರನ ಕಥೆಯಲ್ಲಿ ಮಾತು ಕೊಟ್ಟ ಪ್ರಕಾರ ಡಂಕನಾಡ ದೈಗೊಂಡ ಗೌಡ ಕ್ವಾನೂರ ಮಟ್ಟದಾಗ ಹಬ್ಬ ಹಾಕಲಕತ್ತಿದ.
ಹಾ
ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಹೌದು ಹೌದು.
ಈ ಕತೆ ಹೇಳ್ಬೇಕಾರ ಮತ್ತ ಅರ್ಧ ತಾಸು ಮುಂದೆ ಹೋಗ್ತದ.
ಮತ್ತೆ ಟೈಮ್ ಆಗ್ತದ್ರಿಪ್ಪ.
ಹೌದಿಲ್ಲ?
ಹೌದು.
ಮಾಳಿಂಗರಾಯನ ಹಬ್ಬಕ್ಕೆ ಕರೆಸಿದ.
ಕರೆಸಿದ್ದ.
ಮಾಳಿಂಗರಾಯನ ಹಬ್ಬಕ್ಕೆ ಡಂಕನಾಡ ದೈಗೊಂಡಗೌಡ ಭಂಡಾರ ಕೊಟ್ಟು ಕರೆಸಿದ್ದ.
ಹೌದು ಹೌದು.
ಹಬ್ಬಕ್ಕೆ ತಕರಾರು ಇಟ್ಟಿದ್ದಳು ಯಾರು?
ಯಾರ್ರಿಪ್ಪ?
ಡಂಕನಾಡ ದೈಗೊಂಡಗೌಡನ ಹೆಂಡತಿ ನೀಲಾಲೋಚನ ಹಬ್ಬಕ್ಕೆ ತಕರಾರು ಇಟ್ಲು. ಯಾಕ?
ಎದಕ್ಕಿಟ್ರಿಪ್ಪ?
ನಾವು ಕುರುಬುರು ದೇವ್ರಿಗೆ ಹೋದ್ರೆ ಕುಲ ಕಡಿಮೆ ಆಕತಿ.
ಹಾ ಹಾ
ನಮ್ಮ ಮನೆ ದೇವ್ರ ಯಡಿಯೂರ ವೀರಭದ್ರ ವೀರಭದ್ರ ಚಿತ್ತಪಟ್ಟ ದ್ಯಾಮವದಾಳ, ಅವ್ರಿಗೆ ಬೇಕಾದ್ರೆ ಕೋಟಿ ರೂಪಾಯಿ ಖರ್ಚು ಮಾಡ್ರಿ, ಕುರುಬುರು ದೇವ್ರಿಗೆ ಹೋದ್ರ ಕುಲ ಕಡಿಮೆ ಆಕತಿ, ಹಬ್ಬಕ್ಕೆ ಹರಕ ತಂದಳಿಕಿ.
ಹಾ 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 ಇದಕ್ಕೆ ಇದಕ್ಕೆ ಮಾಡಬೇಡ ತಂದ್ರಿಪ್ಪ.
ಹಬ್ಬಕ್ಕೆ ಹರಕ ತಿಟ್ಲು.
ಹಾ ಹಾ
ಆದ್ರೂ ಕೂಡ ಹಬ್ಬ ಹರಕೆ ಹಬ್ಬ ಯಾಕಂದ್ರೆ ಹರಿಕೆ ಹನ್ನೆರಡು ವರ್ಷ, ದಾವು ಮೂವತ್ತು ವರ್ಷತ್ತ.
ಹೌದು ಹೌದು ಹೌದು.
ಹೌದಿಲ್ಲ? ಗುರುವಿನ ಹರಿಕೆ ತೀರಿಸ್ಲಿಕ್ಕತ್ತಿದ್ದ ಡಂಕನಾಡ ದೈಗೊಂಡಗೌಡ.
ಹೌದ್ರಿಪ್ಪ.
ಅವಾಗ ಮೈಕೇನು ಸೇಡಿಟ್ಟಿಳಲ್ಲ, ಆಕ ಅವಾಗ ಹಬ್ಬನೇ ಆಗಬಾರ್ದು ಅಂದ್ರಕಿ.
ಶೇಡ್ ಇಟ್ಟಿದ್ರಿಪ್ಪ. ಹಾ ಹಾ
ಹಂಗ ಕ್ವಾನೂರ ಮಠದಾಗ ಅಂಗಳ ತುಂಬ ಇಂಗಳ ಗುಟ ಜಡಿಸಿದ್ರು.
ಜಡಿಸಿದ್ಲು.
ಮಾಳಿಂಗರಾಯನ ತಾಕತ್ತು ಎಂತದೈತಿ ನೋಡ್ಬೇಕು, ಗುರು ಶಿಷ್ಯರ ಪವರ್ ಹೆಂಗೈತಿ ನೋಡ್ಬೇಕ ತಿಳ್ಕೊಂಡು ಹಬ್ಬ ಮಾಡಬಾರ್ದು ತಿಳ್ಕೊಂಡು ಅಂಗಳ ತುಂಬ ಇಂಗಳ ಗೂಟ ಬಿಡಿಸಿ, ಯಾಕಂದ್ರ ಎಲ್ಲಾ ಚಾಡಿ ಕೋರ್ನ ಮೇಡಿ ಕೋರ್ ಅಂತಂದ ಮಾಟ ಮದ್ದ ಮಾಡಿಸಿದ್ರು.
ಹಾ ಹಾ ಹೌದು ಹೌದು.
ಅವಾಗ ಮಾಳಿಂಗರಾಯಿಗೆ ಏನ್ ಮಾಡಿದ್ರು ಅವರು?
ಏನ್ ಮಾಡಿದ್ರಿಪ್ಪ?
ಡಂಕನಾಡ ದೈಗೊಂಡಗೌಡನ ಹಬ್ಬದಾಗ ವಿಷದ ಬಾವಿ ಒಳಗ ಜಿಗಿಸಿರ ಬಂಧುಗಳ ಇಲ್ಲಿ ಉತ್ತರ ತಾಯಿಯವ್ರ ಹೇಳೋ ಪ್ರಶ್ನೆಕ ವಿಷದ ಬಾವಿಯೊಳಗ ಜಗಸಿರ ಮಾಳಿಂಗರಾಯ ವಿಷದ ಬಾವಿಯೊಳಗ ಜಗದ ಏಳು ಜಲ್ಲದ ತಂದು ಹೂ ಸೇವಾ ಪೂಜೆ ಮಾಡತ್ತಂದಿದ್ರ.
ಹಾ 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 ಹೌದು. ಹೌದು ಹೌದು.
ಅವಾಗ ವಿಷದ ಬಾವಿಯೊಳಗ ಮಾಳಿಂಗರಾಯ ನೀರಾಗ ಜಗದ.
ಜಿಗದ.
ವಿಷದ ಬಾವಿಯೊಳಗ ಜಗದಂತ ಸಂದರ್ಭದಾಗ ಹಿಂದ ನಾಗಪ್ಪಗೇನ ಮಾಳಿಂಗರಾಯ ಕಣ್ಣು ಕೊಟ್ಟನ್ಲ ಪಾಂಡವರು ಕೊಟ್ಟಿಯೊಳಗ, ಆ ಕಣ್ಣು ಕೊಟ್ಟದ ಪ್ರಕಾರ ಅವೇ ನಾಗಪ್ಪ ಬಂದು ವಿಷದ ಬಾವಿಯೊಳಗ ಮಾಳಿಂಗರಾಯ ಜಿಗದಂತ ಸಂದರ್ಭದಾಗ ಅವನ ಹೆಡಿ ಮೇಲೆ ಇಟ್ಟುಕೊಂಡ ಮ್ಯಾಲೆ ಎತ್ತಿ ತಂದಾನ ಬಂಧುಗಳೇ, ಇಟ್ಟೇ ನಿಮ್ಮ ಉತ್ತರ.
ಹಾ. ಮಹಾ ಹೌದು ಹೌದು. ಹಾ. ಹಾ. ಇಲ್ಲಿ ಅದ ನೋಡ್ರಿ ನಿಮ್ಮ ಉತ್ತರ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಎಲ್ಲಿ ಬ ಕ್ವಾಣೂರ ಮಠದಾಗ ಡಂಕನಾಡ ಕಾಕ ವಿಷಯ ಬಾಳ ಗುಮ್ಮದ ಸುಮ್ ಕುಂದ್ರ ನೀ.
ಹಾ.
ಇನ್ನ ಮಳಿ ಬರಲ್ಲ, ಬರೋದದ ಅದನ್ನ ಬ್ಯಾಡ ಅನ್ನೋದು. ಮಳಿ ಬಂದ್ರ ಕೆಟ್ಟಲತ್ತ, ಮಗ ಉಂಡ್ರ ಕೆಟ್ಟಲತ್ತ.
ಮಗ ಉಂಡ್ರ ಕೆಟ್ಟಲ್ಲತ್ತ. ಹೌದು.
ಈ ಸಿದ್ಧರ ವಿಷಯ ಮಾತು ಮೊದಲೇ ನಾವು ಮಾತಾಡಂಗಿಲ್ಲ.
ಮೊದಲೇ ಮಾತಾಡಂಗಿಲ್ಲ.
ಆ ಮಾತಾಡೋ ಸಂದರ್ಭದಾಗ ದಯವಿಟ್ಟು ಬಂಧುಗಳಿಗೆ ಬಿಡ್ರಿ ಅನ್ನಬೇಡ್ರಿ, ನಾವೇನು ಪಾಲ್ತು ಮಾತಾಡಂಗಿಲ್ಲ ವಿಷಯ.
ಹಾ. ಪಾಲ್ತು ವಿಷಯ ಏನಿಲ್ಲಲ್ರಿ.
ಹೌದಿಲ್ಲ?
ಹಾ.
ಹಿಂದ ನಾಗರ ಬಾವಿಯೊಳಗ ಮಾಳಪ್ಪಗ ನಾಗಪ್ಪ ಮಾತು ಕೊಟ್ಟ ಪ್ರಕಾರ ಇಲ್ಲಿ ಮಾಳಿಂಗರಾಯ ವಿಷಯದ ಬಾವಿಯೊಳಗ ಜಗದಂತ ಸಂದರ್ಭದಾಗ ನಾಗಪ್ಪಗ ಏಳು ಹೆಡಿ ನಾಗಪ್ಪ ಹೆಡಿ ಮ್ಯಾಲ ಕುತ್ತ ಮಾಳಿಂಗರಾಯ ಮ್ಯಾಲ ಬಂದಾನ.
ಹಾ. ಹಾ. ಹಾ.
ಇಟ್ಟೇನೆ ಮೂತ್ರ.
ಇಷ್ಟೇ ಅದ ನೋಡ್ರಿ ನಿಮ್ಮ ಉತ್ತರ.
ಹೌದಿಲ್ಲ?
ಹೌದು.
ಅದಕ್ಕ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಬ್ಯಾಡ್ರಿಪ್ಪ.
ಅವರು ಅಲ್ಲೇ ಕೇಳಾರಪ್ಪ ಅಂದ್ರೆ ಉತ್ತರ ಅಲ್ಲೇ.